ಹಾಂ, ಚೆಂದಾಗಿದೀಯ ಮಗನೇ, ಚೆಂದಾಗಿದೀಯಾ? ಹೆಂಗ ನೋಡಕ್ ಬಂದ್ಬಿಟ್ಟಲ್ಲ ಅಪ್ಪ ಅವನ.
ಆಗಿದೆಯಮ್ಮ.
ಉಂಕನ್ ಮಗನೇ, ಚೆಂದಾಗಿವ್ನಿ, ನೀ ಏನು ಚೆಂದಾಗಿರ್ಬೇಕು. ಚೆನ್ನಾಗಿದ್ದೀಯವ್ವ? ಹ್ಞೂ ಚೆನ್ನಾಗಿನಿಕವ, ನೀವು ಚೆನ್ನಾಗಿರ್ಬೇಕು. ನೀವು ಬಂದಿದ್ದು ನೋಡಿ ಯಾಕೆ ಭಾಳ ಸಂತೋಷ ಆಯ್ತು ಕನಕ. ಹೇಳಿಲ್ಲ, ಏನೋ ಒಂದು ಫೋನ್ ಮಾಡಿಲ್ಲ, ಏನಾರು ಹೆಚ್ಚು ಕಟ್ಲೆ ಮಾಡ್ಬೋದಾಗಿತ್ತು. ಅಯ್ಯೋ, ಏನಾರು ಅಂಬ್ರಸ್ಕೊತೀರ ಅನ್ಬಿಟ್ಟೆ ಹೇಳಿಲ್ಲಕ್ಕ, ಸುಮ್ಕಿರವ. ಏನು ಮಾಡಕ, ನಾವು ಉಳ್ಕೊಳಕದ್ದ ಇವರು ಕೆಲಸ ಪಲ್ಸಕ್ಕೆ ಹೋಗ್ಬೇಕು ಅಂತೆ. ಓದಿರಿ ಇರಿ ಸುಮ್ಮನೆ, ನಾಳೆ ನಾಡ್ದ ಹೋಗಿವ್ರಂತೆ. ಕೆಲಸ ಯಾವಾಗಲೂ ಇದ್ದಿದ್ದೆಯ, ಸುಮ್ಮನಿರವ, ಹೋಗಿವ್ರಂತೆ.
ಹಿರಿಯಣ ಹೋಗಿರತ್ತೆ. ಏನು ಕೆಲಸ ಕೆಲಸ ಅಂತ ಯಾವಾಗಲೂ ಇದ್ದಿದ್ದೆಯಾ. ಇರಿ ಹೋಗಿರಿ. ಅಯ್ಯೋ ನಾಳೆಗೆ ಕೆಲ್ಸಕ್ಕೆ ಹೋಗ್ಕೊಬಿಟ್ಟಿನಿ ಅಣ್ಣ, ಇನ್ನು ಎದ್ದಿ ಹೋಗಕ್ಕಾಯ್ತಿಲ್ಲ ಕಣಣ್ಣ, ಹಿಂಸೆ ಆಯ್ತದೆ. ಏ ಐದು ಗಂಟೆಗೆ ಬಸ್ ಸುಮ್ಕಿರಿ, ನೀವು ಯಾಕೆ ತಲೆಗೆಡ್ಸ್ಕೊಂಡಿರಿ? ಎಷ್ಟೊತ್ತಿಗೆ ಕೆಲ್ಸಕ್ಕೆ ಹೋಗ್ಬೇಕಾಗಿರೋದು? ಹನ್ನೊಂದು ಗಂಟೆ ಹತ್ಕೊ ಹೋಗ್ಬೇಕು ಅಣ್ಣ. ಅಯ್ಯೋ, ಹನ್ನೊಂದು ಗಂಟೆಯಿಂದ ಏನು ಹನ್ನೊಂದು ಗಂಟೆ ಗಂಟೆ ಏನು ಮಾಡಿರಿ? ಐದುವರೆಗೆ ಬರ್ತದೆ ಬಸ್ಸು, ಹೊತ್ತು ಬಿಡಿ. ಎಂಟು ಗಂಟೆ ಹತ್ಕೆಲ್ಲ ಊರಲ್ಲೇ ಇರ್ಬೋದು ನೀವು. ಕೊಟ್ಟ ಸುಮ್ಕಿರಿ, ಏನಾದ್ರು ಮಾಡೋಕ್ಕಾಯ್ತದೆ. ಅಚ್ಚುಕಟ್ಟಾಗಿ ಊಟ ಮಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡು ಹೋಗಿರಂತೆ. ಇಲ್ಲಕ್ಕ ಸುಮ್ಕಿರಣ, ಇನ್ನೊಂದ್ಸತಿ ಯಾವಾಗಾರು ಬರ್ತೀವ, ಸುಮ್ಕಿರಿ, ಈಗ ಬೇಡ ಕಣ.
ಬೇಡ ಹೋಯ್ತೀವಿ ಏನಕ್ಕೆ ಬಂದ್ರೆ ಹೋಗಕ್ಕೆ ಕೂಡ್ದು. ನಾನು ಹೇಳ್ತವನಿಗೆ ಕೇಳಿ, ಉಣ್ಕೊಂಡು ತಿನ್ಕೊಂಡು ಇದ್ಬಿಟ್ಟು ಸಂದ್ ಗಂಟೆ ನೆಮ್ಮದಿಗಿರಿ. ಎದ್ದು ಎರಡು ಹೊತ್ತಿಗೆ ಐದುವರೆ ಬಸ್ಗೆ ಹೊಂಟೋಗಿ. ಒಂದು ಅವ್ನು ಹೇಳಂಗ ಎಂಟು ಗಂಟೆ ಹೊತ್ತಿಗೆಲ್ಲ ಹೊಂಟೋಗ್ಬೋದು.
ಸರಿ ಕವ ಆಯಿತು. ಹ್ಞೂ ಸರಿ ಆಯಿತು. ಹ್ಞೂ ಇಷ್ಟೆಲ್ಲ ಹಿಂಸೆ ಮಾಡ್ತೀರಿ, ನಿಜವಾಗ್ಲೂ ಇಷ್ಟೊಂದು ಪ್ರೀತಿ ಮಾಡ್ತೀರಲ್ಲ ನಮ್ಗೆ ಅದಕ್ಕೆ ಭಾಳ ಖುಷಿ ಆಗೋದಕ್ಕಪ್ಪ. ಇಲ್ಲಿಗೆ ಬರೋಕೆ ಭಾಳ ಸಂತೋಷ ಆಯ್ತದ.
ಏನಾರೇ ಅಲ್ಲಿ ಕಣಪ್ಪ, ನಾನು ಮೊಮ್ಮಗನ ಮಾತ್ರವ ಭಾಳ ಚೆನ್ನಾಗಿ ಸಾಕಿದೀಯ, ಅದೇ ಖುಷಿ ನಮಗೆ.
ಅಯ್ಯೋ ಈ ನನ್ನ ಮಗ ಬೋಸಿಯಮ್ಮ ಓಸಿ ಹೊಟ್ಟೆ ಉರ್ಸಿದಾನ, ಕ್ಯಾಳಿ ಕೀಳಿತಿತ್ತಿಲ್ಲಕಮ್ಮ ಎಷ್ಟೊತ್ನಲ್ವ. ಇಲ್ಲ ಅವಳು ಎತ್ಕೋಬೇಕು, ಇಲ್ಲ ನಾನು ಎತ್ಕೋಬೇಕು. ಕ್ಯಾಳಕ್ಕೆ ಇಳ್ದಿಲ್ಲ ಇವನ. ನಾಲ್ಕಿಂದ ಐದು ವರ್ಷ ಕಂಟ್ರು ಹಾಲು ಕುಡ್ಸವಳ, ಚೆನ್ನಾಗಿ ಹಾಲು ಕುಡ್ದವನ. ಅಯ್ಯೋ ಅವ್ನು ಎಲ್ಲೂ ಕರ್ಕೊ ಹೋಯ್ತಿತ್ತಿಲ್ಲಕಮ್ಮ, ಓದ್ಕೊಂಡಿದ್ದ. ಈಗ ಕೆಲ್ಸಕ್ಕೆ ಹೋಗ್ಬೇಕಾಯ್ತದ ಅನ್ಕೊಂಡು ನನ್ನ ಜೊತೆ ಕೆಲ್ಸಕ್ಕೆ ಬರ್ತಾ ಕೂತಾನ. ಡಿಗ್ರಿ ಗಂಟು ಓದಿಸ್ಬೇಕಮ್ಮ, ಚೆನ್ನಾಗಿ ಓದೋಣ. ಓದ್ಬಿಟ್ಟು ಅಚ್ಚುಕಟ್ಟಾಗಿ ಕೆಲಸ ಸೇರ್ಕಲ್ಲ ಅಂದ್ರೆ ನಮ್ಮ ಹೆಣ್ಣುವೆ ಅಲ್ಲಿ ಮೈಸೂರಲ್ಲಿ ಹುಡ್ಕದ. ಅವ್ರ ಪಕ್ಕದ ಕಂಪ್ನಿಯವರು ಏನೋ ಕಂಪ್ನಿ ಶುರು ಮಾಡಿದಾರಂತ. ಅಲ್ಲಿ ನೋಡಿದ್ರೆ ಹುಡ್ಕರಕಮ್ಮ, ಇವನು ಹೋಗೋಕ್ಕೆ ಮನ್ಸು ಕೊಡಲ್ಲ.
ಹೀರಪ್ಪ ಇಲ್ಲೇ ಮೈಸೂರಲ್ಲಿ ಬೇಕಾದ್ರೆ ಇಲ್ಲಿಗೂ ಬತ್ತ ಹೋಯ್ತಾ ಇರ್ಬೋದು, ಅಲ್ಲಿಗೂ ಹೋಗ್ಬೋದು. ಅದನ್ನೇ ಕಾಕ ಅವಳು ನಮ್ಮ ದೀಪನೂ ಹೇಳ್ತಾ ಇರೋದು ಅದನ್ನೇ. ಬಂದು ಇತ್ಕೋ, ಬೇಕು ಅಂದ್ರೆ ಕೊಳ್ಳೆಗಾಲಕ್ಕೆ ಹೋಗ್ಬೋದು, ಇಲ್ಲಾಂದ್ರೆ ಇವ್ರ ಮನೆಗೆ ಹೋಗ್ಬೋದು, ಮಧ್ಯದಲ್ಲಿ ಇದ್ದಂಗೆ ಇರ್ತೀಯ. ಅಷ್ಟು ಮಾಡೋ ಅಂತವಳ. ಇವನ್ನ ಕೇಳಕ್ಕಿಲ್ಲ, ಅವ್ರ ಅಪ್ಪ ಜೊತೆ ಕೆಲಸ ಮಾಡ್ತೀನಿ ಅಂತ ಬಿಸಿಲಲ್ಲಿ ಒಣಗ್ತಾನ.
ಬೇಡಕಲ್ಲ ಮಗ, ಓ ಅದೇನು ಕೆಲಸ ಮಾಡ್ಕೊಂಡು ಆರಾಮಾಗಿರ್ಲ, ಇಲ್ಲೇ ಇರಲ್ಲ ಏನಂತೆ. ನಾವೇನು ಹೇಳಂಗಿಲ್ಲ ಕಣಪ್ಪ, ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು. ಹ್ಞೂ ನೋಡ್ದ, ಇನ್ನು ಸ್ವಲ್ಪ ದಿವಸ ಆಗ್ಲಿಕ್ಕಪ್ಪ, ನಾನು ಬಂದು ಸೇರ್ಕೊತೀನಿ ಇಲ್ಲೇ ಕೆಲ್ಸಕ್ಕೆ ಮೈಸೂರಿಗೆ. ಮೈಸೂರು ಸೇರ್ಕೊಬಿಟ್ರೆ ಇಲ್ಲಿಗೂ ಬರ್ಬೋದು ಅಲ್ಲಿಗೂ ಹೋಗ್ಬೋದು. ಸರಿಯಾ? ಹ್ಞೂಕಪ್ಪ ಆಯಿತು, ಹಾಗೆ ಮಾಡ್ತೀನಿ ಹಾಕಿ. ನನಗೂ ಇಷ್ಟಾಗಿ ನಿಮ್ಮನ್ನು ಬಿಟ್ಟು ಇರೋಕ್ಕಾಯ್ತಿಲ್ಲ, ಅತ್ತಾಗೆ ಅವ್ರನ್ನೂ ಬಿಟ್ಟು ಇರೋಕ್ಕಾಯ್ತಿಲ್ಲ, ಹಂಗಾಗ್ಬಿಟ್ಟದ. ಇಲ್ಲಿ ಬಂದು ಮೈಸೂರು ಸೇರ್ಕೊಂಡ್ರೆ ಬೇಕು ಅಂದ್ರೆ ಅವ್ರ ಮನೆಗೆ ಹೋಗ್ಬೇಕು ಅಂದ್ರೆ ಹಂಗೆ ಹೋಯ್ತೀನಿ, ಹಿಂಗೆ ಬರ್ಬೇಕು ಅಂದ್ರೆ ಹಿಂಗೆ ಬರ್ತೀನಿ, ನನಗೂ ಸರಿ ಆಯ್ತದ.
ಅಷ್ಟು ಮಾಡು ಮಗ್ನೆ, ಹೆಂಗೋ ಚೆಂದಾಗಿ ಅಚ್ಚುಕಟ್ಟಾಗಿರು ಕಂದ, ಅಷ್ಟೇ ಬೇಕಾಗಿರೋದು ನಮಗೂ. ಅಯ್ಯೋ ಅಪ್ಪ, ನಿಜವಾಗ್ಲೂ ನಿಮ್ಮವ್ವ ಆವತ್ತಿನ ಸರಿ ಉಂಡಿಲ್ಲ ಕಲ.
ಅದಕ್ಕವ ಅದಕ್ಕ ಊಟ ಮಾಡ್ಬೇಕಲ್ವ ನೀವು, ಹಿಂಗೆ ಆಡಿದ್ರ ಅದ್ದವ.
ಅಯ್ಯೋ ಹಂಗಲ್ಲ ಕಣಪ್ಪ, ಮಾಡ್ತೀನಿ ಸುಮ್ಕಿರಿ, ಏನಿಲ್ಲ ಸುಮ್ಮನೆ ಅಜ್ಜಿ ಹಂಗಂತದೆ ಕತೆ. ಉಂದನ್ ತಿಂದನ್ ಇರಕದ್ದ. ಅಯ್ಯೋ ಏನೇ ಆದ್ರೂ ಹೊಟ್ಟೆ ಕೇಳೋದಪ್ಪ, ಉಣ್ಣೆ ಬೇಕಲ್ಲ. ಇಲ್ಲಕ್ಕ ತಾಕಕ್ಕ, ನೀವು ಯಾಕೋ ಭಾಳ ಕಾಯಿಲಾಗ್ಬಿಟ್ಟಿದ್ದೀರ. ಅವತ್ತು ಬಂದಾಗ ಹುಸಿ ಚೆನ್ನಾಗಿದ್ರ ನಮ್ಮ ಮನೆಗ. ಅದೇ ಕಾಕ ನಿಮ್ಮ ಮಗ ಯಾವತ್ತಿರು ನಿಮ್ಮ ಮಗನೇ ಹೊರ್ತು ನಮ್ಮ ಕಾಕದ್ದ ಏನೋ ಸಾಕಿರ್ಬೋದು, ನಾನು ಸಾಕ್ಬಿಟ್ಟಿನಿ ಅನ್ಬಿಟ್ಟು ನಾನು ಎತ್ತೀನಿ ಅಂತ ಹೇಳಕ್ಕದ್ದ. ಯಾವತ್ತಿರುವ ಇವನು ನಿಮ್ಮ ಮನೆಗ ಸೇರ್ಬೇಕಾದನು. ನೀವು ಹಂಗೆಲ್ಲ ಬೇಜಾರು ಮಾಡ್ಕೋಬೇಡಿಕವ. ಅಯ್ಯೋ ಇಲ್ಲ ಕಣಕ್ಕ, ನಾವು ಆ ಥರ ಮನ್ಸಲ್ಲೂ ಅನ್ಕೊಂಡಿಲ್ಲ. ಪಾಪ ನೀವು ಸಾಕ್ತಾನೆಯ ಇಷ್ಟುದ್ದ ಬೆಳೆಸಕ್ಕಾಗಿದ್ದದ, ನಾವು ನಾವು ಸಾಕಿದವ ಇಷ್ಟತ್ರಕ್ಕೆ, ನೀವೇ ತಾನು ಸಾಕಿರೋದು. ನಿಮಗೂ ಮಗನೇ ನಮಗೂ ಮಗನೇ. ಒಟ್ನಾಗೆ ನನ್ನ ಮೊಮ್ಮಗನ್ಗೆ ಅದೃಷ್ಟ ಮಾಡಿದ ನೋಡು. ಎಲ್ರಿಗೂ ಒಬ್ಬ ತಾಯಿ ಒಬ್ಬ ತಂದೆ ಇದ್ರೆ ಇವ್ನಿಗೆ ಇಬ್ರು ತಾಯಿ ಇಬ್ಬರು ಅಪ್ತಿರು. ನಿಜವಾಗ್ಲೂ ಅದೃಷ್ಟ ಮಾಡಿದೆ ಕಣ್ ಮಗನೇ ನೀನು, ಬಹಳ ಅದೃಷ್ಟ ಮಾಡಿದೆ ನೀನು. ಭಗವಂತ ಒಳ್ಳೇದು ಮಾಡಲಿ. ಅವ್ರಿಗೂ ನೋವು ಮಾಡಬೇಡ ಮನ್ಸಿಗೆ, ಇವ್ರಿಗೂ ನೋವು ಮಾಡಬೇಡ. ಇಬ್ರು ಕೊಟ್ಟು ಚೆನ್ನಾಗಿರು ಮಗನೇ ನೀನು, ಇಬ್ರು ಕೊಟ್ಟು ಚೆನ್ನಾಗಿರು. ಈ ಥರ ಅದೃಷ್ಟ ಯಾರಿಗೂ ಸಿಗಕ್ಕಿಲ್ಲ ಕಲ ಮಗ, ನಿನಗೆ ಸಿಕ್ಕದೆ ಅದನ್ನ ಸರಿಯಾಗಿ ಉಪಯೋಗಿಸ್ಕೊ.
ಹ್ಞೂ ಆಯ್ತು ಕಮ್ಮ. ಅಕ್ಕ ಏನು ಮಾಡ್ತಿದ್ದಳು?
ಒಳಗೊಳಕಂತ ಹೋಗಪ್ಪ, ಹೋಗಿ ನೋಡೋಗು, ಮಲಗಿದ್ಲೇನೋ ಏಳ್ಸೋಗು,
ಹ್ಞೂ ಸರಿ ಆಯಿತು, ಪಾಪು ನೋಡ್ತೀನಿ.
ನೋಡೋಗು ನೋಡೋಗು.
ಅಕ್ಕ ನೋಡಿ, ನಮಗೂ ಅರ್ಥ ಆಯ್ತು ನಿಮ್ಮ ಮನಸ್ಥಿತಿ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ಕನಕ. ಅವ್ನು ಯಾವತ್ತಿದ್ರು ಅವ್ನು ನಿಮ್ಮ ಮಗ ಹೊರ್ತು ನಮ್ಮ ಮಗ ಅಲ್ಲ ಕನಕ, ಸರಿಯಾ?
ಅಯ್ಯೋ ಬುಡಿ ಅಣ್ಣ, ಪರವಾಗಿಲ್ಲ. ನಾನು ಏನಂದಣ್ಣ ಈಗ, ಇಲ್ಲ ಕತೆ ಬಿಡಿ. ನಾನು ಆವತ್ತು ನನಗೆ ಬೇಜಾರಾಗೋಯ್ತು. ಅವ್ನು ಯಾವಾಗ ಊಟನ ಉಂಡಂಗೆ ಹಿಂಗೆ ಬೇಜಾರು ಮಾಡ್ಕೊಂಡು ಕೂತ್ಕೊಂಡು, ಅವ್ನ ಇಷ್ಟ ಎಲ್ಲಿ ಬರಲಿ ಅಲ್ಲಿ ಇರಲಿ. ನನ್ನ ಮಗ ಅವನೇನೋ ನನಗೆ ಮನ್ಸು ಕರುವಾಯ್ತಲ್ಲ ಅಷ್ಟೇ ಸಾಕು. ನಿಮ್ಮದಾಗೆ ಎಲ್ಲರೂ ಕಾಲ ಕಲೀಲಿ ಕಾರಣ. ನಾನು ಇಲ್ಲೇ ಇರಬೇಕು ಅಲ್ಲೇ ಇರಬೇಕು ಅಂತ ನಾನು ಅನ್ನಕ್ಕಿಲ್ಲ ನಾನು.
ನಿಜವಾಗ್ಲೂ ಅಕ್ಕ ನಿಮ್ಮದು ಅಡ್ಕೊಳಕಕ್ಕ ನೋಡಿದ್ರೆ ನಿಮ್ಮನ್ನ ಭಾಳ ಖುಷಿ ಆಯ್ತದ. ಹೆಂಗೋ ಭಗವಂತ ಮಾದಪ್ಪ ನಿಮ್ಗೆ ಒಳ್ಳೇದು ಮಾಡ್ಲಿ ಕನಕ.
ಅಯ್ಯೋ ಎಲ್ಲರೂ ಸರ್ವರು ಚೆನ್ನಾಗಿರಲಿ, ಸುಮ್ಮನಿರಪ್ಪ, ಚೆನ್ನಾಗಿರಿ ನೀವು, ಹೋಯ್ತಾ ಬತ್ತಾ ಇರಿ. ಅಯ್ಯೋ ಏನೋ ಆಯಿತು ಹೋಯ್ತು, ಏನೀಗ ನೀವೇನು ಜಗಳ ಆಡ್ಕೊಂಡಿಲ್ಲ ಏನಿಲ್ಲ. ಆ ಏನೋ ಬಿಡು, ಹಣೆ ಬರಿತ್ತು ಆಯಿತು ಹೋಯ್ತು, ಸಾಕಿದಿರಿ ಸಲುವಿದಿರಿ. ಇವತ್ತು ನಿಮ್ಮಿಂದ ಕಿತ್ಕೊಳ್ಳೋಕ್ಕೂ ಆಗಂಗಿಲ್ಲ. ಹಾಂ ಇತ್ತಾಗಿ ಇವಳಿಗೂ ಕೊಟ್ಬಿಡಂಗೂ ಇಲ್ಲ, ನಿಮ್ಮ ಕಿತ್ತಿ ಇವಳು ಕೊಡೋಕೆ ಅದೇನು ವಸ್ತುಗಳ. ಇವು ಇಪ್ಪತ್ತೈದು ವರ್ಷದ ಪ್ರೀತಿ ತೋರಿ ಸಾಕಿ ಸಲುವಿದಿರಿ, ಇನ್ನು ಮುಂದಕ್ಕೂ ಅಷ್ಟೇ ಅಚ್ಚುಕಟ್ಟಾಗಿ ಇಬ್ಬರು ನಾನು ಇದೇ ಮಾತೇ ಹೇಳ್ತಾ ಇರೋದು. ನಾನು ಇರಲಿ ಸಾಯ್ಲಿ ಇಬ್ಬರು ನೆನ್ಸ್ಕೊಬಿಡಿ ನೀವಿಬ್ಬರು ಮಗನೂ ಅವನು, ಇವ್ರಿಗೂ ಅಷ್ಟೇ, ಇವರಿಬ್ರು ಮಕ್ಕಳು ಇಬ್ ಎಲ್ರಿಗೂ ಒಬ್ಬ ತಾಯಿ ಒಬ್ಬ ತಂದೆ ಇದ್ರು, ಇಬ್ಬಿಬ್ರು ತಾಯಿ ಇಬ್ರು ಇಬ್ರು ತಂದೆ, ಅದೃಷ್ಟ ಮಾಡವನೆ ಬಿಡಪ್ಪ, ಚೆನ್ನಾಗಿರ್ಲಿ ಬಿಡು. ಆ ದೇವ್ರ ಇಚ್ಛೆ ಭಗವಂತನ ಇಚ್ಛೆ, ಆ ಇಚ್ಛೆ ಯಾರು ತಪ್ಸಕ್ಕಾದದು? ಹಣೆ ಬರದಲ್ಲಿ ಬರ್ದು ಕಳ್ಸೋನೆ, ಎಲ್ಲರೂ ಪ್ರೀತಿನೂ ಸಿಗಲಿ ಅವನಿಗೆ ಅನ್ನೋದು ದೇವ ಭಗವಂತನ ಇಚ್ಛೆ ಬಿಡು, ಚೆನ್ನಾಗಿರ್ಲಂತೆ. ಅಯ್ಯೋ ಅದು ನಿಮ್ದು ಅಡ್ಗುಣಕವ, ಯಾರಂಗಂದರು ಇವತ್ತಿನ ಕಾಲದಲ್ಲ ನನ್ನ ಮಕ್ಕಳು ನಮ್ಮನ್ನ ದೂರ ಮಾಡಿದ್ರು ಅಂತ ಬಾಯಿ ಬಂದಂಗೆ ಮಾತಾಡೋರು ಬೇರೆ ಚೆನ್ನಾಗಿದ್ರ. ಆದ್ರೆ ನೀವು ನಿಜವಾಗ್ಲೂ ದೇವ್ರಂತ ಮನ್ಸುಕವ, ನಿಜವಾಗ್ಲೂ ನಿಮ್ ನೋಡಿದ್ರೆ ನಮ್ಗೆ ಅಷ್ಟು ಸಂತೋಷ ಆಯ್ತದ. ಅಯ್ಯೋ ಪರವಾಗಿಲ್ಲ ಬಿಡಿ ಅಕ್ಕ, ನೋಡಿ ಹಂಗೆಲ್ಲ ಮಾತಾಡಬೇಡಿ, ಆಯಿತು ಹೋಯ್ತು ಇನ್ನೇನು ಇಲ್ಲ. ನೀವು ಬನ್ನಿ ನಾವು ಬರ್ತೀನಿ ಮನೆಗೆ, ಚೆನ್ನಾಗಿರಕ್ಕಾಯ್ತದೆ, ಹೋಯ್ತಾ ಬರ್ತಾ ಇರಕ್ಕಾಯ್ತದೆ. ಸರಿ ಅಕ್ಕ?
ಅಣ್ಣ ಕೂತೀರಿ, ನಾನು ಏನಾರು ತತ್ತೀನಿ. ಏನು ಬೇಡ ಕಣ, ನಿಮ್ಮ ತಮ್ಮ ಅಂತೀವ ಚಿಕನು ಮಟನ್ ತಿಂದು ತಿಂದು ಬೇಜಾರಾದಂಗೆ ಆಗದ. ನೆನೆ ದಿವಸ ದೀಪ ಬಂದಿಲ್ಲ, ಅವಳಗ ತರಿಸಿ ಮಾಡಿಕ್ದ್ವಾ ನಾವು ಉಂಡ್ವಾ, ಇನ್ನೂ ಒಂಥರ ತ್ವರ್ಬಲಿ ಬಂದಂಗೆ ಆಗದ. ಏನು ಬೇಡ, ಇವತ್ತೊಂದು ದಿವಸ ಹಿರಿಯದಿದ್ದಾರೆ ಅಲ್ವಾ, ಇರ್ತೀವಿ.
ನೋಡದ ಅವನೇನಾದ್ರು ಬಂದರೆ ಬರಲಿ, ನೋಡ್ತೀನಿ, ಉಳ್ಕೊಂಡ್ರೆ ಉಳ್ಕೊತೀನಿ ಅಂದವನ. ಉಳ್ಕೊಂಡ್ರೆ ಇಲ್ಲೇ ಉಳ್ಕೊಳ್ಳಿ, ಇಲ್ಲಾಂದ್ರೆ ಬಂದ್ರೆ ನಮ್ಮ ಜೊತೆ ಬರಲಿ. ಇರ್ತೀನಿ ಅಂದರೆ ಇರಲಿ, ಇಲ್ದಂದ್ರೆ ನಂಗೆ ಕರ್ಕೊಂಡೋಗಿ. ಅವನೇ ಬಲವಂತ ಮಾಡಬೇಡ್ದು ಅಂತ ನಮಗೆ ಅನ್ಸ್ಬಿಟ್ಟದೆ, ಭಾಳ ಬೇಜಾರಾಗ್ಬಿಟ್ಟದೆ. ಅವತ್ತು ಅಲ್ಲಿ ಬಂದರು ಬರ್ನಿವಲ್ಲ, ಅಯ್ಯೋ ಬಿಡು, ಅವನು ಏನಿದ್ರು ಹತ್ಲಾಸನೆ ಇತ್ಲಾಸೆ ಇಲ್ಲ ಅನ್ಕೊಂಡು ನಾವೇ ಧೈರ್ಯ ತಗೊಂಡು ಸುಮ್ಮನೆ ಆಗ್ಬಿಟ್ಟು ಕಣಣ್ಣ. ಹ್ಞೂ ಸರಿ ಕಣ, ಬೇಜಾರು ಮಾಡ್ಕೊಬೇಡಿ ಕಣ. ಯಾಕಣ ಬೇಜಾರು? ಎಂಥ ಬೇಜಾರು ಇಲ್ಲ, ಏನೂ ಇಲ್ಲ, ಸುಮ್ಮನೆ ರೀ.
ಆ, ರೀ ಇತ್ತಕ ಬನ್ನಿ ನೀವು, ಒಬ್ಬಿಟ್ಟಿನ ಸಾಮಾನ ಮತ್ತೆ ಕಡಲೆಬೇಳೆ, ಇದು ಕಡಲೆ ಮಾಡೋಣ, ಕಡಲೆಬೇಳೆ ಮಾಡೋಣತೆ. ಅಯ್ಯೋ ಕಡಲೆಬೇಳೆನೇ ಮಾಡವ, ದೀಪಾವಳಿ ಕಡಲೆ ಕಡಲೆ ಮಾಡಿದೆ, ಈ ಕಡಲೆಬೇಳೆ ಮಾಡು, ಚೆನ್ನಾಗಿರ್ತವೆ. ಕಡಲೆಬೇಳೆ ಒಬ್ಬಿಟ್ಟಿಗೆ ಹಾಲು ಬಿಟ್ಟು ಕೊಡು, ತುಪ್ಪ ಕೊಡು, ತಿಂತಾರೆ, ಚೆನ್ನಾಗಿರ್ತವೆ. ಆ, ಅಯ್ಯೋ ಬೇಡಕಮ್ಮ, ನಮ್ಗೆ ಯಾವ ಒಬ್ಬಿಟ್ಟು ಬೇಡ, ಏನು ಬೇಡ, ಸುಮ್ಕಿರಮ್ಮ. ಏ ಕುತ್ಕೊ ಮಾತಾಡಿಯಕ್ಕ, ಯಾವುದು ಬೇಡ. ಆ, ಏನು ಒಬ್ಬಿಟ್ಟು ನಾವು ಆ ದೀಪಾವಳಿಗೆ ಒಬ್ಬಟ್ಟು ವಡೆ ಎಲ್ಲ ಮಾಡಿದ್ವು ಕಣ. ಬೇಡ ಕತೆ, ಸುಮ್ಮನಿರಿ ಅಕ್ಕ. ನೀವು ಹಿಂಗಂದ್ರೆ ಬೇಡ, ಬೇಜಾರಾಯ್ತದೆ ಕಣಕ್ಕ ನಮಗೆ. ನೀವು ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಹೋಗಿ, ನೀವು ಹಂಗೆ ಹೋದ್ರೆ ನಮ್ಗೆ ಬೇಜಾರಾಯ್ತದೆ.
ಮಾಡಲಿ ಬಿಡಮಿ, ಮಾಡಲಿ ಬಿಡು, ನಮಗೇನು ಉಣ್ಣೋದು ತಿನ್ನೋದು. ಓ ಆರಾಮಾಗಿ ಕುತ್ಕೊಂಡು ಮಾತಾಡಲಿ ಅಂದ್ರೆ ಇವರು ಮಾಡಲೇಬೇಕು ಅಂದ್ರೆ ಅದಕ್ಕೆ ಬೇಡ ಅಂದಿರಿ. ಹಾಂ ಮಾ ಆಯಿತು, ಮಾಡಕ ಮಾಡಿ.
ಅಕ್ಕ ಆ, ಕೊಡಿ ಪಾತ್ರೆ ಇದ್ರೆ ಬೆಳಿ ಕೊಡ್ತೀನಿ. ಅಯ್ಯೋ ಅಯ್ಯೋ, ನಿನ್ನ ಪಾತ್ರೆ ಬೆಳಗು ಅಂದ್ರೆ ಏನು ಬೇಡ, ಸುಮ್ಮನಿರವ್ವ, ಅಲ್ಲೂ ಸಾಕಾಯ್ತೀಯ, ಸುಮ್ಮನಿರು. ಅಚ್ಚುಕಟ್ಟಾಗಿ ನಗ್ ನಗಿತ್ತಂಗಿರವ, ನಮ್ಗೆ ಅಷ್ಟೇ ಸಾಕು ಕಣವ. ಇತ್ತಾಗಿ ಹುಡ್ಗಳ್ನು ನೋಡೋಕ್ಕಾಯ್ಕಿಲ್ಲ, ಅತ್ತಾಗಿ ನಿಮ್ಗಳ್ನು ನೋಡೋಕ್ಕಾಯ್ಕಿಲ್ಲ, ಇಬ್ರು ಚೆನ್ನಾಗಿರವ, ಚೆನ್ನಾಗಿರಿ. ಎಲ್ಲಾರು ಹೆಣ್ಣು ಹೋಗ್ಬಿಟ್ಟು ಮದುವೆ ಮಾಡಿದ್ರೆ ಆಯ್ತಿತ್ತಿಲ್ವ ಅವನಿಗೆ? ಎಲ್ಲಾರು ಹೆಣ್ಗಿನ್ ನೋಡಿದಿರ್ಯಾ? ಅಯ್ಯೋ ಇಲ್ಲಕವ, ಈ ಬಾರಿ ಮಾಡ್ಮ ಅಂತಾನೆ ಅನ್ಕೊಂಡು ಅವ್ರ ಇವ್ರಿಗೆ ಸುಮಾರು ಜನಕ ಹೇಳಿದ್ರು, ಎಂಟು ಹಾಕ್ತಾರಲ್ಲ ಅವ್ರಿಗೆ. ಅವರು ಇವನ ಹಿಂಗೆ ಆಡಿದ್ರೆ ಯಾರೋ ಏನು ಕೊಟ್ಟರು, ಯಾವ್ದಾರು ಕೆಲಸ ಸೇರ್ಕಲ್ಲ ಅಂದ್ರೆ ಕೆಲಸ ಸೇರ್ಕಲ್ದನ ಇವನು ಹಿಂಗೆ ತಿರ್ಕೊಂಡು ನಿಂತ್ಕೊಂಡ್ರೆ ಏನು ಕೊಟ್ಟಾರ್ಯ? ಅದಕ್ಕೆ ಹೇಳ್ತಾ ಇರೋದು, ಮೈಸೂರಲ್ಲಿ ಕೆಲಸ ಸಿಕ್ಕದ, ಅಚ್ಚುಕಟ್ಟಾಗಿರೋ ಕೆಲಸ ಸೇರ್ಕಪ್ಪ ಅಂದ್ರೆ ಹಿಂಗೆ ಆಡ್ತಾ ಕುಂತಾನ. ನೋಡ್ ಮಾಡಕ್ಕಾಯ್ತ ಸುಮ್ಮನಿರು, ಹಿಂಗೆ ನಮ್ಗಿರೋ ಬದುಕು ಬಾಳೆ ಎಲ್ಲನೂ ಇನ್ಯಾರು ಕೊಟ್ಬಿಟ್ಟವು, ಎಲ್ಲಾರನ್ನ ಹುಡುಕಿ ತಡ್ಕೆ ಮಾಡಕ್ಕಾಯ್ತ ಸುಮ್ಮನಿರವ. ರೀ ತಗೊಬರಿಗೆ ಮತ್ತೆ ಒಂದು ಕೆ ಜಿ ಕಡಲೆಬೇಳೆ, ಆಮೇಲೆ ಒಂದು ಕೆ ಜಿ ಮೈದಾ, ಒಂದು ನಾ ಇದು ತಗೊಬನ್ನಿ, ದೊಡ್ಡ ಬೆಲ್ಲ, ಏಲಕ್ಕಿ ಕಾಯಿ, ಎಲ್ಲ ಶುಂಠಿ ಎಲ್ಲ ತಗೊಬನ್ನಿ.
ಹ್ಞೂ ಆಯಿತು, ತಗೊಬತ್ತೀನಿ, ಹೋಗೋದೇನು ನೋಡೋಗು.
ಹೋಗಿ ನೀವು.
ತಗೊಬತ್ತೀನಿ ತಗೊಬತ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.